ನನ್ನ ಅಣ್ಣಯ್ಯ ತಂಗಿ ಘೋರವಾಗಿ ಕೊಲೆ ಆಗಿರುವಾಗ ನಾನು ಹೇಗೆ ತಿಂದು ತೇಗ್ಲಿ?
ನೀನ್ ಏನೇ
ನನ್ನ ಅಣ್ಣಯ್ಯ ನಮ್ಗೆಲ್ಲ ಅಣ್ಣನಾಗದೆ ತಂದೆ ಸ್ಥಾನದಲ್ಲಿದ್ದ. ತಂಗಿ ಮೇಲಿನ ಪ್ರೀತಿಗಾಗಿ, ಅವಳ ಆಸೆಗಾಗಿ ತನ್ನ ಜೀವನನೇ ಬಲಿ ಕೊಟ್ಬಿಟ್ನಲ್ಲೇ.
ಹೌದು ರೀ, ಏನೇ ಆದ್ರೂನು ಆ ಸಂಧ್ಯಾಳ ಹೊಟ್ಟೆಲಿ ಏ ಹತ್ತೂರು ಮನೆತನ ಒಡೆಯದ ವಂಶದ ಕುಡಿ ಬೆಳೀತಾ ಇದೆ. ನಾವ್ ಹೇಗಾದ್ರೂ ಮಾಡಿ ಆ ವಂಶದ ಕುಡಿನ ಕಾಪಾಡಿ ತಗೊಂಡ್ ಬಂದು ನಾವು ಸಾಕ್ಲೇಬೇಕಲ್ವಾ ರೀ?
ಹೌದು ಕುಸುಮ, ನನ್ನ ಅಣ್ಣಯ್ಯನ ವಂಶದ ಕುಡಿನ ಹೇಗಾದ್ರೂ ಜೋಪಾನ ಮಾಡಿ ಕಾಪಾಡ್ಬೇಕು. ಮುಂದೊಂದಿನ ಅವನೇ ಎತ್ತೂರ ಒಡೆಯನಾಗ್ಬೇಕು. ಶಿವಣ್ಣ, ನಮ್ಮ ವಂಶದ ಗೌರವ ಏನು ಅಂತ ಎತ್ತೂರಿನ ಜನಕ್ಕೆ ಅವನೇ ತೋರಿಸ್ಬೇಕು ಕುಸುಮ.
ನಾನು ಹಿಂಗ ಅಂತಿ ಅಂತ ಬೇಜಾರ್ ಮಾಡ್ಕೋಬೇಡಿ. ಸಂಧ್ಯಮ್ಮವರು ದೇವ್ರಂತವ್ರು. ಹಾ ಕಾಮಂದ ಧರ್ಮರಾಜನ್ ಮಗನೇ ಕೀರ್ತಿದೇ ಕೆಲ್ಸ ಇದು.
ಶಿವಣ್ಣ, ಆ ಸಂಧ್ಯಾಳು ಧರ್ಮರಾಜರ ಮಗಳೇ ತಾನೆ?
ಹೌದು.
ಸೇಡಿಗಾಗಿ ಅವಳೇ ಯಾಕೆ ಮಾಡಿರ್ಬಾರ್ದು?
ಏ ಶಿವಣ್ಣ, ಆ ಪಾಲಾಕ್ಷ ಧರ್ಮರಾಜನ್ ಮಗ ಅಂದ್ಮೇಲೆ ಇನ್ಸ್ಪೆಕ್ಟರ್ ಎದುರುಗಡೆನೆ ನೀನು ಅವತ್ತು ಸಂಧ್ಯಾನೆ ಪಂಚಮಿಗೆ ಹಾಲಲ್ಲಿ ವಿಷ ಹಾಕಿ ಕುಡ್ಸುದ್ಲು ಅಂತ ಹೇಳ್ದಲ್ಲ, ನೀನೇ ತಾನೆ?
ಒಡೆಯರ ಮನೆಯಲ್ಲಿ ಹತ್ತು ದಿನವಾದ್ರೂ ಅನ್ನ ತಿಂದದ್ಕೋ ಸಾರ್ಥಕ ಆಯ್ತು.
ಹೇಯ್ ಪಾಲು,
ನಂಬೇಡಿ ಚಿಕ್ಕೋಡಿಯರೇ, ನಂಬೇಡಿ. ಆ ಹೊತ್ನಲ್ಲಿ ಇವನು ಮನೇಲಿರ್ಲಿಲ್ಲ. ಇವನು ಕೀರ್ತಿ ಜೊತೆಲಿ ಏನೋ ಸೇರ್ಕೊಂಡು ಕೆಲ್ಸ ಇದು ನಾಟಕ ಆಡ್ತಾನೆ ಇದು.
ಏಯ್ ಪಾಲು, ಯಾರೋ ಯಾರ ಅಣ್ಣಂಗೆ ವಿಷ ಕೊಟ್ಟಿದ್ದು ಹೇಳು.
ಬಿಡಿ ಅಂದ್ರೆ ಬಿಡಿ ಅಂದ್ರೆ. ಏ ಪಾಲು ನೋಡು, ನೀನು ಧರ್ಮರಾಜನ್ ಮಗ ಅಂದ್ಮೇಲೆ ನಿನ್ ಮೇಲೆ ನನ್ಗೆ ಯಾಕೋ ಅನುಮಾನ ಬರ್ತಾ ಇದೆ.
ಕರೆಕ್ಟ್, ನಾನು ಧರ್ಮರಾಜನ ಮಗನೇ. ನಾನು ನನ್ನ ತಂದೆಯ ಮೇಲಿನ ದ್ವೇಷಕ್ಕಾಗಿ ವಿಷ ಕಾಯ್ದವನಲ್ಲ. ನಿಮ್ಮ ಮನೆ ಮಗಳು ಪಂಚಮಿ ಹತ್ತಾರು ಜನಗಳ ಮುಂದೆ ನಮ್ಮ ಮನೆಯಲ್ಲಿ ಕೂಲಿ ಮಾಡ್ಕೊಂಡು ಬೆಳೀತಿದ್ದ ಬೀದಿ ಬಿಕಾರಿ ಅಂತ ಹೇಳಿ ನನ್ನ ನಿಯತ್ತನ್ನ ಸುಟ್ಟಿ ಸತ್ತುತ್ರನ ಕಟ್ಕೊಬಿಟ್ಲು.
ಪಾಲು, ಅಂದ್ರೆ ನೀನು ನಿನ್ನ ಸಂಧ್ಯಾ, ನಿನ್ನ ತಂಗಿ ಸಂಧ್ಯಾಳ ಮಾಂಗಲ್ಯನೇ?
ಸಂಜಯ್, ಸಂಧ್ಯಾ ನನ್ ತಂಗಿನೂ ಅಲ್ಲ, ಸಂಬಂಧಿನೂ ಅಲ್ಲ. ನನ್ನಣ್ಣ ನಿನ್ನಣ್ಣ ತಂಗಿನ ಮುಗಿಸ್ತಾ, ನಾನು ನಿನ್ನ ಮುಗಿಸ್ತೇನೆ.
ಏಯ್, ಕೇಳ ಹೇಳ್ತಾ ಇದೀಯಾ? ಏಯ್ ಮನೆ ಹಾಳು ನನ್ನ ಮಗನೇ, ಇಷ್ಟು ದಿವಸ ಈ ಮನೇಲಿ ಅನ್ನ ತಿನ್ಕೊಂಡು ಇವತ್ತು ನಮ್ಮ ಮನೆಗೆ ಕಣ್ಣ ಹಾಕ್ತಾ ಇದೀಯಲ್ಲ, ನಿನ್ನ ನಾ ಬಿಡೋದಿಲ್ಲ ಕಣ.
ಪಾಲು, ಚಿಕ್ಕದ್ರಿಂದ ನಿನ್ನ ತಮ್ಮ ಅಂತ ನಂಬಿದ್ನಲ್ಲೋ, ಹೇಗೋ ಈಗ ಮಾಡ್ದೆ. ಏನಂದೆ? ನೀನು ನಮ್ಮ ವಂಶನ ಮುಗಿಸ್ತೀಯ? ಈಗಾಗಿರೋದ್ಕೆಲ್ಲ ನೀನು ನಿನ್ನ ಕಾರಣ. ನಡೆಯೋ ಸ್ಟೇಷನ್ಗೆ.
ಸಂಜಯ್, ನೀನು ನನ್ನ ಏನು ಮಾಡಕ್ಕಾಗಲ್ಲ. ನೀನ್ ಕಟ್ಸಿರೋ ಬಿಲ್ಡಿಂಗ್ ಕುಸ್ತು, ಅದ್ರಲ್ಲಿರೋರೆಲ್ಲ ಸತ್ತೋಗಿದ್ದಾರೆ.
ಹಲೋ, ಏನು ನೀನ್ ಹೇಳ್ತಾ ಇರೋದು?
ನಾನ್ ಹೇಳ್ತಾ ಇರೋದು ಸತ್ಯ, ನೀನ್ ಜೈಲ್ಗೆ ಹೋಗೋದು ಸತ್ಯ. ನಿನ್ನ ಜೈಲಿನ ಕರಾಳ ರಾತ್ರಿಗಳು ಸುಖಕರವಾಗಿರ್ಲಿ. Good bye.
Inspector ನೋಡಿ, ನಮ್ಮ ಯಜಮಾನ್ರನ್ನ ಏನು ಮಾಡ್ಬೇಡಿ, ಅವ್ರು ಯಾವ ತಪ್ಪು ಮಾಡಿಲ್ಲ.
ಐಸ್
ಅದಕ್ಕೂ ನೀವ್ ಯಾಕೆ ನಮ್ಮ ಮನೆಗ್ ಬಂದ್ರಿ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಐಸಿ ಸಾಗರ್ ಪಂಚಮಿಗೆ ವಿಷ ಕೊಟ್ಕೊಂಡವ್ರನ್ನ ಈ ಊರಿನ ಪಂಚಾಯತಿ ಶಿಕ್ಷಿಸುತ್ತೆ. ಆದ ಬಟ್ ನೀವು ಕಡಿಮೆ ಗುಣಮಟ್ಟದ ಅಪಾರ್ಟ್ಮೆಂಟ್ ಕಟ್ಟಿ ಸರ್ಕಾರದ ಹಣನ ದುರುಪಯೋಗ ಪಡ್ಕೊಂಡಿದ್ದೀರ. ಪಾಪ ಅಪಾರ್ಟ್ಮೆಂಟ್ ಇದ್ದ ಜನರೆಲ್ಲ ಸತ್ತೋಗಿದಾರಂತ ನಿಮ್ಮ ಚೀಫ್ ಇಂಜಿನಿಯರ್ ನಿಮ್ಮನ್ನ ನಿಮ್ಮ ಸೊತ್ತನ್ನ ಸ್ವಾಧೀನ ಪಡಿಸ್ಕೋಬೇಕಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಕ್ಕೆ ಬಂದಿದ್ದೇನೆ.
ನೋಡಿ ಇನ್ಸ್ಪೆಕ್ಟರ್, ದಯವಿಟ್ಟು ದುಡುಕ್ಬೇಡಿ, ನನ್ ಮಾತನ್ ಕೇಳಿ. ನಮ್ಮ ಯಜಮಾನ್ರು ತುಂಬಾ ಒಳ್ಳೆಯವರು, ಅವ್ರು ಏನು ಈ ತರ ತಪ್ಪು ಮಾಡಿಲ್ಲ.
ಸರ್ಕಾರಿ ಇಂಜಿನಿಯರ್ ಮೋಸ ಮಾಡಿರೋದು ಸರ್ಕಾರಕ್ಕೆ. ಆದ ಕಾರಣ ಈ ಕೇಸ್ ಏನಿದ್ರು ಕೋರ್ಟಲ್ಲಿ ತೀರ್ಮಾನ ಆಗಬೇಕು. ಕಾನ್ಸ್ಟೇಬಲ್ ಹಾಕ್ರಿ ಬೇಡಿನ.
ಬೇಡ.
ಸತ್ಯಕ್ಕಾಗಿ ಹೋರಾಡುವ ಜನರ ಬಾಯಿಗೆ ಬೀಗವ ಹಾಕಿರುವೆ, ಒಲವಿನ ಮೊಕ್ಕು ಅರಳುವಾಗಲು ಬಿರುಗಾಳಿಯನ್ನು ಬೀಸಿರುವೆ. ಪ್ರೀತಿ ಪ್ರೇಮವೇ ಇಲ್ಲವಾಗಿದೆ ನಿನ್ನ ಕಥೆಯಲ್ಲಿ. ಏನು ಹೇಳಲು
ಕುಸ್ಮಾ,
ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ.
ರೀ, ನನ್ ಬಿಟ್ಟೆಲ್ಲೂ ಹೋಗ್ಬೇಡ್ರಿ, ನನ್ ಬಿಟ್ಟು ಹೋಗ್ಬೇಡಿ.
ಕುಸ್ಮಾ, ನಮ್ಮ ಅಣ್ಣನ ವಂಶದ ಕುಡಿನ ಜೋಪಾನ ಮಾಡು ಕುಸ್ಮಾ.
ಹೌದು.
ಶಿವಣ್ಣ,
ಹೇಳಿ ಒಡೆಯರೆ.
ಅಯ್ಯೋ ದೇವ್ರೆ. ರೀ,
ಕುಸ್ಮಣನ್ನು ನಮ್ಮ ಅಣ್ಣನ ವಂಶದ ಕುಡಿನೋ.
ಆಗ್ಲಿ ಒಡೆಯರೆ, ಆಗ್ಲಿ.
ರೀ, ನಾನು.
ಕುಸ್ಮಾ.
ಮುಗೀತು.
ನಾನು.